ನಮಸ್ಕಾರ ರೈತ ಮಿತ್ರರೇ ಬೆಳೆ ಪರಿಹಾರದ ಹಣ ಹಾಗೂ ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣದ ಅಪ್ಡೇಟ್ಗೆ ಸ್ವಾಗತ ಈ ದಿನ ನಿಮ್ಮ ಪಿ ಎಂ ಕಿಸಾನ್ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಬರುತ್ತೆ ಹಾಗೂ ಬೆಳೆ ಪರಿಹಾರದ ಹಣ ಈ ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ ಈ ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ ಎಲ್ಲಾ ರೈತ ಬಂಧವರು ತಪ್ಪದೇ ನೋಡಲೇಬೇಕಾದಂತಹ ಅಪ್ಡೇಟ್ ಇದಾಗಿರುತ್ತೆ ನೋಡಿ ಸರ್ಕಾರದ ಕಡೆಯಿಂದ ಎರಡು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಕೂಡ ಬಂದಿದಾವೆ ಪಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆ ಇಪ್ಪತ್ತೊಂದನೇ ಕಂತು ಬಿಡುಗಡೆ ದಿನಾಂಕ ಹೊಸ ಅಪ್ಡೇಟ್ ಮತ್ತೊಂದು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಗೆ ಸಂಬಂಧಿಸಿದಂತೆ ಇಲ್ಲಿ ಈ ಜಿಲ್ಲೆಗಳಿಗೆ ಬೆಳೆ ಪರಿಹಾರ ಹಣ ಹಾಕ್ತಾ ಇದ್ದಾರೆ ಒಂದು ಎಕರೆಗೆ ಎಷ್ಟು ಬರ್ತಾ ಇದೆ ಐದು ಎಕರೆಗೆ ಎಷ್ಟು ಹಣ ಬರ್ತಾ ಇದೆ ಯಾವ್ಯಾವೆಲ್ಲ ಬೆಳೆ ಪರಿಹಾರ ಹಣ ಬರ್ತಾ ಇದೆ ಅಂದ್ರೆ ಯಾವ್ಯಾವೆಲ್ಲ ಬೆಳೆಯನ್ನ ನೀವು ಬೆಳೆದಿರ್ತೀರ ಅದಕ್ಕೆ ಎಷ್ಟು ಪರಿಹಾರ ಹಣ ಬರ್ತಾ ಇದೆ ಎಲ್ಲವನ್ನು ಕೂಡ ತಿಳಿಸಿಕೊಡ್ತಾನೆ ವೀಕ್ಷಕರೇ ನೋಡಿ ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರ ಕೊಡೋದು ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನು ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ ಯಾರಿನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ಸಬ್ಸ್ಕ್ರೈಬ್ ಆಗಬಹುದು ಹಾಗೆ ನೋಡಿ ವೀಕ್ಷಕರೇ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಎಲ್ಲ ವೀಕ್ಷಕರು ಯಾರಿನ ಲೈಕ್ ಮಾಡದೆ ನೋಡ್ತಾ ಇದ್ರ ವೀಕ್ಷಕರೇ ಪ್ರತಿಯೊಬ್ಬ ವೀಕ್ಷಕರು ಲೈಕ್ ಮಾಡಿ ನಮ್ಮ ಶ್ರಮಕ್ಕೆ ಒಂದು ಮೆಚ್ಚುಗೆ ಇರಲಿ ನೋಡಿ ಪಿ ಎಂ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯಡಿ ರೈತರಿಗೆ ಪ್ರತಿ ವರ್ಷನೂ ಆರು ಸಾವಿರ ರೂಪಾಯಿ ಹಣವನ್ನ ಮೂರು ಕಂತುಗಳಾಗಿ ನೀಡಲಾಗುತ್ತಿತ್ತು ಕಂತು ಬಿಡುಗಡೆಗೆ ಸಂಬಂಧಿಸಿದಂತೆ ಮಹತ್ವದ ಅಪ್ಡೇಟ್ ಬಂದಿದೆ ಹಾಗೂ ಇಲ್ಲಿ ನೋಡಿ ಕಂತು ದಿನಾಂಕ ಹೌದು ಇಲ್ಲಿ ಕೇಂದ್ರ ಅಂದ್ರೆ ಮಾಧ್ಯ ಸರ್ಕಾರ ಕೃಷಿ ಸಚಿವರಾಗಿರುವಂತಹ ಶ್ರೀ ಶಿವರಾಜ್ ಸಿಂಗ್ ಚೌಹಾಣ್ ಅವರು ನವದೆಹಲಿಯಲ್ಲಿ ಕೃಷಿ ಭವನದಲ್ಲಿ ಅಧಿಕಾರಿಗಳೊಂದಿಗೆ ವಿಶೇಷ ಸಭೆ ನಡೆಸಿದ್ದಾರೆ ಈ ಸಭೆಯಲ್ಲಿ ಕಂತು ಬಿಡುಗಡೆ ಪ್ರಕ್ರಿಯೆ ವೇಗದೊಳಗಾಗಿಸುವ ಬಗ್ಗೆ ಚರ್ಚೆ ನಡೆದಿದೆ ಎಂದು ವರದಿ ತಿಳಿದಿದೆ ಹಾಗೂ ಕರ್ನಾಟಕದ ಈ ಜಿಲ್ಲೆಗಳಿಗೆ ಬೆಳೆ ಪರಿಹಾರ ಹಣವನ್ನ ಬಿಡುಗಡೆ ಮಾಡಬೇಕು ಅಂತ ಇಲ್ಲಿ ಚರ್ಚಿಸಲಾಗಿದೆ ನೋಡಿ ಸಚಿವರು ಎಲ್ಲಾ ರಾಜ್ಯಗಳ ಕೃಷಿ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ ಅರ್ಹ ರೈತರ ಖಾತೆ ಪರಿಶೀಲನೆ ತ್ವರಿತಗೊಳಿಸಿ ಡೇಟಾ ಅಪ್ಡೇಟ್ ಮುಗಿಸಲು ಇದರಿಂದ ತಂತು ಬಿಡುಗಡೆ ಪ್ರಕ್ರಿಯೆ ಈಗ ಅಂತಿಮ ಹಂತದಲ್ಲಿದೆ ವೀಕ್ಷಕರ ವಿಡಿಯೋನ ಸಂಪೂರ್ಣವಾಗಿ ಕೊನೆಯವರೆಗೂ ಕೂಡ ನೋಡಿ ಹಾಗೂ ಯಾರನ್ನು ಲೈಕ್ ಮಾಡಿಲ್ಲ ಲೈಕ್ ಮಾಡಿ ನೋಡಿ ನಾನು ಒಂದು ದಿನಾಂಕವನ್ನು ನಿಮಗೆ ಪ್ರಕಟಣೆ ಮಾಡ್ತಾನೆ ಈ ಒಂದು ದಿನಾಂಕದಂದು ಯಾಕೆ ನಿಮಗೆ ಇವಾಗ ಸ್ವಲ್ಪ ಬೇಗನೆ ಹಣ ಬರುತ್ತೆ ಅನ್ನೋದಾದ್ರೆ ನೋಡಿ ಬಿಹಾರ್ ಚುನಾವಣೆಯ ಮತದಾನ ನವೆಂಬರ್ ಹನ್ನೊಂದಕ್ಕೆ ಮುಗಿಯುತ್ತಿದೆ ನೋಡಿ ಈ ತಿಂಗಳ ಹನ್ನೊಂದಕ್ಕೆ ಈ ಒಂದು ಬಿಹಾರ್ ಚುನಾವಣೆಯ ಮತದಾನ ಇರ್ತಾ ಇರುವಂತದ್ದು ಅದು ಮುಗಿಯುತ್ತೆ ಮತ್ತು ಅದಕ್ಕಿಂತ ಮುಂಚೆ ರೈತರನ್ನ ಪ್ರೋತ್ಸಾಹಿಸಬೇಕು ರೈತರಿಗೆ ಆದ್ಯತೆಯನ್ನ ಕೊಡಬೇಕು ಅಂತ ಹೇಳಿಬಿಟ್ಟು ರೈತರ ಖಾತೆಗೆ ಹಣ ವರ್ಗಾವಣೆಯಾಗಬಹುದು ಎಂಬ ನಿರೀಕ್ಷೆ ತುಂಬ ತುಂಬನೇ <mimit> ವೈಯಕ್ತಿಕವಾಗಿದೆ ಹಾಗೆ ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಮತ್ತು ಇಲ್ಲಿ ಪಿ ಎಂ ಕಿಸಾನ್ ಹಣ ಯಾವ ದಿನದಂದು ಎಕ್ಸಾಕ್ಟ್ ಆಗಿ ಬರುತ್ತೆ ಅಂತ ನೋಡೋಣ ನೋಡಿ ಈ ಬಾರಿ ಕಂತು ಬಿಡುಗಡೆಯಲ್ಲಿ ಸ್ವಲ್ಪ ವಿಳಂಬ ಆಗಿರುವುದಕ್ಕೆ ಒಂದು ಮುಖ್ಯ ಕಾರಣ ಏನಂದ್ರೆ ಅನರ್ಹ ಮತ್ತು ನಕಲಿ ರೈತರನ್ನ ಯೋಜನೆಯಿಂದ ತೆಗೆದು ಹಾಕುವ ಪ್ರಕ್ರಿಯೆ ನಡೆಯುತ್ತಿದೆ ಹೌದು ವೀಕ್ಷಕರೇ ಈ ಹಿಂದಿನ ತಿಂಗಳು ನಂದು ಮತ್ತು ಈ ತಿಂಗಳಿನಿಂದಲೂ ಕೂಡ ಈ ಪ್ರಕ್ರಿಯೆ ಪ್ರಗತಿಯಲ್ಲಿದೆ ಕೇಂದ್ರ ಸರ್ಕಾರವು ಡೇಟಾ ಪರಿಶೀಲನೆ ನಡೆಸಿದೆ ಅರ್ಹತೆಯನ್ನ ಪೂರೈಸಿದ ರೈತರ ಹೆಸರುಗಳನ್ನ ಪಟ್ಟಿಯಿಂದ ತೆಗೆದು ಹಾಕುವಿಕೆ ನಡೆಯುತ್ತಿದೆ ಇದರ ಪರಿಣಾಮವಾಗಿ ಸುಮಾರು ಮೂವತ್ತು ಲಕ್ಷಕ್ಕೂ ಹೆಚ್ಚು ರೈತರ ಕಂತು ತಾತ್ಕಾಲಿಕವಾಗಿ ನಿಂತ ನೋಡಿ ಕೆಲವೊಬ್ರು ನಿಮ್ಮ ಸ್ನೇಹಿತರು ಹೇಳ್ತಾ ಇದೆ ನಮಗೆ ಪಿ ಎಂ ಕಿಸಾನ್ ಹಣನೇ ಬಂದಿಲ್ಲ ಅಂತ ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಯಾಕಂತಂದ್ರೆ ಈ ಒಂದು ವಿಡಿಯೋದಲ್ಲಿ ಸುಮಾರು ಮೂರು ದಿನಗಳ ಕಾಲ ರಿಸರ್ಚ್ ಮಾಡಿರುವಂತಹ ಅಪ್ಡೇಟ್ ಇರುತ್ತೆ ವೀಕ್ಷಕರ ಎಲ್ಲರೊಂದಿಗೂ ಕೂಡ ಹಂಚ್ಕೊಳ್ಳಿ ಯಾಕಂದ್ರೆ ಮೂವತ್ತು ಲಕ್ಷಕ್ಕೂ ಹೆಚ್ಚು ರೈತರ ಕಂತು ತಾತ್ಕಾಲಿಕವಾಗಿ ನಿಂತಿದೆ ಅರ್ಹ ರೈತರಿಗೆ ಮಾತ್ರ ಈ ಬಾರಿ ಹಣ ವರ್ಗಾವಣೆ ಆಗುವಂತೆ ಸರ್ಕಾರ ಕಠಿಣ ಕ್ರಮ ಕೈಗೊಂಡಿದೆ ನೋಡಿ ಎಲ್ಲಾ ರೈತರು ಕೂಡ ತಪ್ಪದೆ ನೋಡಿ ಇಲ್ಲಿ ಫರ್ಜಿ ರೈತರ ಗುರುತಿಸುವ ವಿಧಾನ ಹೌದು ಆಧಾರ್ ಲಿಂಕ್ ಖಾತೆ ವಿವರ ಹಾಗೂ ಭೂಮಿಯ ದಾಖಲಾತಿಗಳ ಆಧಾರದಲ್ಲಿ ಪರಿಶೀಲನೆ ನಡೆಸುತ್ತಿದೆ ಯಾವ ರೈತರು ಸರ್ಕಾರದಿಂದ ನಿಯಮಗಳನ್ನು ಪೂರೈಸುತ್ತಾರೋ ಅವರಿಗೆ ಮಾತ್ರ ಈ ಬಾರಿ ಹಣ ಲಭ್ಯವಾಗಲಿದೆ ನೋಡಿ ಇಲ್ಲಿ ನಿಮ್ಮ ಪಿ ಕಿಸಾನ್ ಸ್ಟೇಟಸ್ ಅನ್ನ ಅಧಿಕೃತ ವೆಬ್ಸೈಟ್ ನಲ್ಲಿ ಪರಿಶೀಲನೆ ಮಾಡಿಕೊಳ್ಬಹುದು ಇ ಕೆ ಸಿ ಕಂಪ್ಲೀಟೆಂಟ್ ಎಂದು ತೋರಿಸುತ್ತಿದ್ದರೆ ಮತ್ತು ಬೆನಿಫಿಷಿಯ ಲಿಸ್ಟ್ ಡೇಟ್ ಸಕ್ಸಸ್ಫುಲಿ ಅಂದರೆ ನೀವು ಈ ಕಂತಿನ ಹಣಕ್ಕೆ ಅರ್ಹರಾಗುತ್ತೀರಿ ನಾನು ವೆಬ್ಸೈಟ್ ಲಿಂಕ್ ಅನ್ನು ಕೆಳಗಡೆ ಕೊಟ್ಟಿರ್ತೇನೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ಪ್ರತಿಯೊಬ್ಬರು ಕೂಡ ಯಾವುದೇ ದೋಷ ತೋರಿಸುತ್ತಿದ್ದಾರೆ ದಯವಿಟ್ಟು ನಮಗೆ ತಿಳಿಸಿ ಕೆಳಗಡೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ಅಥವಾ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿ ಅಪ್ಡೇಟ್ ಅನ್ನ ಮಾಡಿಸ್ಕೊಳ್ಳಿ ನೋಡಿ ಪಿ ಕಿಸಾನ್ ಯೋಜನೆಯ ಹಣ ಈ ತಿಂಗಳು ಹನ್ನೊಂದನೆಯ ತಾರೀಕಿನ ಒಳಗಾಗಿ ನಿಮಗೆ ಬರುವಂತಹ ನಿರೀಕ್ಷೆ ಹೆಚ್ಚಾಗಿದೆ ಇವಾಗ ಬನ್ನಿ ಬೆಳೆ ಪರಿಹಾರದ ಹಣ ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಎಷ್ಟು ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಬರ್ತಾ ಇದೆ ಮತ್ತು ಯಾವ ದಿನದಂದು ಇದು ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಬರುತ್ತೆ ಎಂಬುದನ್ನು ತಿಳ್ಕೊಳ್ಳೋಣ ನೋಡಿ ಈಗ ಮಾತನಾಡೋಣ ಮತ್ತೊಂದು ಪ್ರಮುಖ ವಿಷಯದ ಬಗ್ಗೆ ಅಂದ್ರೆ ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆಯಡಿಯಲ್ಲಿ ಬೆಳೆ ಪರಿಹಾರದ ಹಣದ ಬಗ್ಗೆ ಕೇಂದ್ರ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಇತ್ತೀಚೆಗೆ ನಮ್ಮ ದೆಹಲಿಯಲ್ಲಿ ಕೃಷಿ ಭವನದಲ್ಲಿ ಉನ್ನತ ಮಟ್ಟದ ಸಭೆ ನಡೆಸಿದ್ದಾರೆ ಈ ಸಭೆಯ ಮುಖ್ಯ ಉದ್ದೇಶ रैतरे बेड़े विमे परिहारा ಕ್ರಾಪ್ ಇನ್ಸೂರೆನ್ಸ್ ಕ್ಲೈಮ್ ತ್ವರಿತವಾಗಿ ಈ ಒಂದು ಸಭೆಯನ್ನ ಕೈಗೊಂಡಿದ್ರು ನೋಡಿ ಅಧಿಕಾರಿಗಳಿಗೆ ಸ್ಪಷ್ಟ ಸೂಚನೆ ನೀಡಲಾಗಿದೆ ರೈತರಿಂದ ಬಂದ ದೂರಗಳನ್ನ ತಕ್ಷಣವೇ ಪ್ರತಿಯೊಬ್ಬ ಅಧಿಕಾರಿಗಳು ಅಕ್ಸೆಪ್ಟ್ ಮಾಡಿ ಪರಿಶೀಲಿಸಿ ಪರಿಹಾರವನ್ನ ಶೀಘ್ರ ಬಿಡುಗಡೆ ಮಾಡಬೇಕು ಕ್ಲೈಮ್ ಪ್ರಕ್ರಿಯೆಯಲ್ಲಿ ಇರುವ ವಿಳಂಬವನ್ನು ಕಡಿಮೆ ಮಾಡಲು ಹೊಸ ಡಿಜಿಟಲ್ ವ್ಯವಸ್ಥೆ ತರಲಾಗುತ್ತಿದೆ ಮತ್ತು ಇಲ್ಲಿ ಕ್ಲೈಮ್ಗಳಲ್ಲಿ ಆಕ್ರಮಗಳ ಕುರಿತು ಕ್ರಮವನ್ನ ತೆಗೆದುಕೊಂಡಿದ್ದಾರೆ ಹೌದು ಇತ್ತೀಚೆಗೆ ಮಹಾರಾಷ್ಟ್ರದ ಕೆಲವು ಜಿಲ್ಲೆಗಳಲ್ಲಿ ಬೆಳೆ ವಿಮೆ ಪರಿಹಾರವಾಗಿ ರೈತರಿಗೆ ಕೇವಲ ಒಂದರಿಂದ ಇಪ್ಪತ್ತೊಂದರಷ್ಟು ಮೊತ್ತ ಮಾತ್ರ ಬಂದಿತ್ತು ಎಂಬ ವರದಿಗಳು ಕೂಡ ಬಂದಿವೆ ಇದರಿಂದ ರೈತರಲ್ಲಿ ತೀವ್ರ ಅಸಮಾಧಾನ ಉಂಟಾಗಿದೆ ನೀವು ನೋಡ್ತಾ ಇರಬಹುದು ಇತ್ತೀಚೆಗೆ ಕರ್ನಾಟಕದಲ್ಲಿ ಅನೇಕ ಸ್ಟ್ರೈಕ್ಗಳು ನಡೀತಾ ಇದ್ದಾವೆ ಇದಕ್ಕೆ ಪ್ರತಿಕ್ರಿಯೆಯಾಗಿ ಸಚಿವರು ಇದು ರೈತರೊಂದಿಗೆ ಮಾಡಿದ ಗೇಲಿ ಇದು ಸಂಪೂರ್ಣವಾಗಿ ತನಿಖೆಗೆ ಒಳಪಡಬೇಕು ಎಂದು ತಿಳಿಸಿದ್ದಾರೆ ಯಾಕಂದ್ರೆ ಬೆಳೆ ಪರಿಹಾರ ಹಣವನ್ನ ಇಲ್ಲಿ ಕೇವಲ ಒಂದು ರೂಪಾಯಿ ಮತ್ತು ಇಪ್ಪತ್ತೊಂದು ರೂಪಾಯಿಯಷ್ಟು ಮಹಾರಾಷ್ಟ್ರದಲ್ಲಿ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಹಾಕಿದ್ದಾರೆ ಹಾಗಾಗಿ ಇಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಹೇಳಿದ್ದಾರೆ ಇದು ರೈತರೊಂದಿಗೆ ಮಾಡಿದ ಗೇಲಿ ಇದು ಸಂಪೂರ್ಣವಾಗಿ ತನಿಖೆಗೆ ಒಳಪಡಿಸಲಾಗುವುದು ಎಂದು ತಿಳಿಸಲಾಗುತ್ತಿದೆ ನೋಡಿ ಸಚಿವರ ಮಾತು ಪ್ರಕಾರ ರೈತರ ಹಕ್ಕಿನ ಹಣ ಯಾರು ತಡೆ ಹಿಡಿಯಲು ಸಾಧ್ಯವಿಲ್ಲ ತಪ್ಪಿತಸ್ಥರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದ್ದಾರೆ ಹಾಗಾದ್ರೆ ಇವಾಗ ಬನ್ನಿ ಕರ್ನಾಟಕದಲ್ಲಿ ಬೆಳೆ ಪರಿಹಾರದ ಹಣ ಯಾವಾಗ ಬರುತ್ತೆ ಯಾವ ಜಿಲ್ಲೆಗಳು ಇದಕ್ಕೆ ಅಕ್ಸೆಪ್ಟ್ ಆಗಿದಾವೆ ಯಾವ ಯಾವ ಜಿಲ್ಲೆಗಳಿಗೆ ಎಷ್ಟು ಹಣವನ್ನು ಇವರು ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಕೊಳ್ತಾ ಹೋಗೋಣ ವೀಕ್ಷಕರೇ ಯಾರಿನೂ ಕೂಡ ಲೈಕ್ ಮಾಡಿಲ್ಲ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ ಹಾಗೂ ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ ನೋಡಿ ಹೊಸ ವ್ಯವಸ್ಥೆ ಅಂತಾನೆ ಹೇಳ್ಬೋದು ಬೆಳೆ ವಿಮೆ ಮೊತ್ತ ನೇರವಾಗಿ ರೈತರ ಬ್ಯಾಂಕ್ ಖಾತೆಗೆ ಜಮೆ ಮಾಡುವಂತೆ ಸರ್ಕಾರ ಹೊಸ ಪ್ಲಾಟ್ಫಾರ್ಮ್ ಅನ್ನು ತರಲು ಮುಂದಾಗಿದೆ ಇದರಿಂದ ರೈತರು ಮಧ್ಯವರ್ತಿಗಳಿಂದ ಮೋಸಕ್ಕೆ ಒಳಗಾಗುವುದಿಲ್ಲ ಅಂತ ಹೇಳಲಾಗಿದೆ ಮತ್ತು ರೈತರಿಗೆ ಸಲಹೆಯನ್ನು ಕೊಡಲಾಗಿದೆ ಸರ್ಕಾರದಿಂದ ಯಾರು ಬೆಳೆ ವಿಮೆಗೆ ಅರ್ಜಿ ಸಲ್ಲಿಸಿದ್ದಾರೋ ಅವರು ತಮ್ಮ ಕ್ಲೈಮ್ ಸ್ಥಿತಿಯನ್ನು ಪರಿಶೀಲಿಸಲು ಅಧಿಕೃತ ವೆಬ್ಸೈಟ್ ಅಥವಾ ಕೃಷಿ ಸಹಾಯ ಕೇಂದ್ರಕ್ಕೆ ಸಂಪರ್ಕಿಸಬಹುದು ಅಂತ ಹೇಳಲಾಗಿದೆ ಯಾವುದೇ ದೂರು ಇದ್ದರೂ ಅದು ಈಗಲ್ ಪೋಟಲ್ ಮೂಲಕ ನೇರವಾಗಿ ಸಚಿವಾಲಯಕ್ಕೆ ಹೋಗುತ್ತದೆ ಅಂತ ಹೇಳಲಾಗಿದೆ ಹೀಗಾಗಿ ಸ್ನೇಹಿತರೆ ಈ ಬಾರಿ ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತೊಂದನೇ ಕಂತು ಮತ್ತು ಈ ಫಸಲ್ ಬಿಮಾ ಯೋಜನೆಯ ಬೆಳೆ ಪರಿಹಾರ ಎರಡನ್ನೂ ಕೂಡ ದೊಡ್ಡ ಬದಲಾವಣೆ ಆಗುತ್ತಿವೆ ಒಂದೆಡೆ ನಕಲಿ ರೈತರನ್ನ ತೆಗೆದುಹಾಕಿ ಅರ್ಹ ರೈತರಿಗೆ ಮಾತ್ರ ಹಣ ನೀಡಲಾಗುತ್ತಿದೆ ಮತ್ತೊಂದೆಡೆ ಬೆಳೆ ವಿಮೆ ಕ್ಲೈಮ್ ಗಳನ್ನ ತ್ವರಿತವಾಗಿ ನೀಡಲು ಕ್ರಮ ಕೈಗೊಳ್ಳಲಾಗುತ್ತಿದೆ ನೀವು ಕೂಡ ಇದಕ್ಕೆ ಅರ್ಹರಾಗಿದ್ರೆ ಈಗಲೇ ಪಿಎಂ ಕಿಸಾನ್ ಅಂತ ಕೆಳಗಡೆ ಪ್ರತಿಯೊಬ್ಬರು ಕೂಡ ಕೆಳಗಡೆ ತಿಳಿಸಿ ಅದು ನಿಮಗೆ ಬೆಳೆ ಪರಿಹಾರ ಹಣಕ್ಕೆ ನೀವು ಅರ್ಹರಾಗಿದ್ರೆ ಬೆಳೆ ಪರಿಹಾರ ಅಂತ ಕೆಳಗಡೆ ಪ್ರತಿಯೊಬ್ಬರು ಕೂಡ ಕೆಳಗಡೆ ಕಮೆಂಟ್ ಮಾಡಿ ನೋಡಿ ಇವಾಗ ಬನ್ನಿ ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಹಣ ಎಸ್ ಬರ್ತಾ ಇದೆ ಅಂತ ನೋಡಿ ಇಲ್ಲಿ ಪಿ ಎಫ್ ಬಿ ವೈ ಅಡಿಯಲ್ಲಿ ಸಮಾಪ್ತ ಒಂದು ಪ್ರಮಾಣ ಅಥವಾ ಸುಮ ಇನ್ಸೂರ್ಡ್ ಈ ಒಂದು ಪ್ರತಿ ಹೆಕ್ಟೇರ್ ಪ್ರತಿ ಪ್ರದೇಶದ ಆಧಾರದಲ್ಲಿ ನಿರ್ಧಾರವಾಗುತ್ತೆ ಅಂದ್ರೆ ಈ ಜಿಲ್ಲೆಗಳಿಗೆ ಇಷ್ಟು ಈ ಒಂದು ತಾಲೂಕುಗಳಿಗೆ ಇಷ್ಟು ಈ ಒಂದು ಎಕರೆಗಳಿಗೆ ಇಷ್ಟು ಅಂತ ನಿಮಗೆ ಇಲ್ಲಿ ಪ್ರತಿಯೊಂದು ಕೂಡ ಪ್ರತ್ಯೇಕವಾಗುತ್ತೆ ಮತ್ತು ರೈತ ಮಾತ್ರ ಹಾಕಬೇಕಾದ ಪ್ರೀಮಿಯಂ ರೇಟ್ ಇಲ್ಲಿ ಹೇಳಲಾಗಿದೆ ಇಲ್ಲಿ ಖರೀಫ್ ಬೆಳೆಗಳಿಗೆ ಎರಡು ಪರ್ಸೆಂಟ್ ಸಮ ಇನ್ಸೂರ್ಡ್ ಅಥವಾ ಅಕ್ಯೂರೇಟ್ ರೇಟ್ ಯಾವುದೇ ಕಡಿಮೆಯೋ ಅದೇ ನೀವು ಹಾಕಿರಬಹುದು ಈ ಜಿಲ್ಲೆಗಳಿಗೆ ಹಣವನ್ನ ಹಾಕಲಾಗುತ್ತಿದೆ ಮತ್ತು ಪರಿಹಾರದಲ್ಲಿ ಎಂದು ಸುದ್ದಿ ಬಂದಿದೆ ಹಾಗಾಗಿ ನಿಖರ ಒಬ್ಬ ರೈತನು ಎಷ್ಟು ರೂಪಾಯಿ ಹಣ ಪಡೆಯುತ್ತಾನೆ ಎಂಬುದು ಮುಂದೆ ನಾವು ನಿಮಗೆ ತಿಳಿಸ್ತಾ ಇದ್ದಾವೆ ಬನ್ನಿ ನೋಡಿ ಬೆಳೆಯ ಹಂತ ನಷ್ಟದ ಪ್ರಮಾಣ ಮತ್ತು ಇತರೆ ತಾಂತ್ರಿಕ ಅಂಶಗಳ ಮೇಲೆ ಇದು ಅವಲಂಬಿತವಾಗುತ್ತೆ ಅಂತ ನಾವು ಹೇಳಿದಾವೆ ಅದಾಗಿಯೂ ಕೂಡ ನಿಮಗೆ ಎಷ್ಟು ಹಣ ಬರುತ್ತೆ ಅಂತ ನೋಡಿದ್ರೆ ಬನ್ನಿ ಮೊದಲನೆಯದಾಗಿ ಈ ಜಿಲ್ಲೆಗಳಿಗೆ ಹಣ ಬರ್ತಾ ಇರುವಂತದ್ದು ಹೌದು ವೀಕ್ಷಕರೇ ಕರ್ನಾಟಕದಲ್ಲಿ ಈ ಯೋಜನೆಯ ವ್ಯಾಪ್ತಿ ಅಲ್ಲಿ ಅನೇಕ ಜಿಲ್ಲೆಗಳು ಬಂದಿದಾವೆ ಉದಾಹರಣೆಯಾಗಿ ಕಲಬುರಗಿ ಜಿಲ್ಲೆಗೆ ಹಣ ಬರ್ತಾ ಇರುವಂತದ್ದು ಹಾಗೂ ಬೀದರ್ ಜಿಲ್ಲೆಗೂ ಕೂಡ ಬೆಳೆ ಪರಿಹಾರದ ಹಣ ಬರ್ತಾ ಇರುವಂತದ್ದು ಹಾಗೂ ಹಾಸನ ಜಿಲ್ಲೆಗೂ ಕೂಡ ಬೆಳೆ ಪರಿಹಾರದ ಹಣ ಬರ್ತಾ ಇರುವಂತದ್ದು ಮತ್ತು ಬೆಳಗಾವಿ ಜಿಲ್ಲೆಗೂ ಕೂಡ ನಾವು ಕಾಯ್ದು ನೋಡಬೇಕಾಗಿದೆ ಹಾಗೂ ನಿಮ್ಮ ಒಂದು ಜಿಲ್ಲೆ ಯಾವುದು ಅಂತ ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಅನ್ನ ಮಾಡಬಹುದು ನೋಡಿ ಕರ್ನಾಟಕದಲ್ಲಿ ಕಳೆದ ಈ ಕಲಬುರಗಿ ಜಿಲ್ಲೆಯಲ್ಲಿ ಮೂರು ವರ್ಷದಲ್ಲಿ ಸುಮಾರು ಒಂಬೈನೂರ ಕೋಟಿ ರೂಪಾಯಿ ಪರಿಹಾರ ಧನ ವಿವರಣೆ ಇದೆ ನೋಡಿ ನಾವು ಕಲೆಕ್ಟ್ ಮಾಡಿರುವಂತಹ ಡೇಟಾ ಬಂದ್ಬಿಟ್ಟು ಡಿಸ್ಟ್ರಿಕ್ಟ್ ವೈಸ್ ಡೀಟೇಲ್ಸ್ ಆಫ್ ಫಾರ್ಮರ್ ಅಪ್ಲಿಕೇಶನ್ಸ್ ಇನ್ಸೂರ್ಡ್ ಅಂಡರ್ ಪಿ ಎಮ್ ಎಫ್ ಬಿ ವೈ ಈ ಒಂದು ವೆಬ್ಸೈಟ್ನ ಪ್ರಕಾರ ಇಷ್ಟು ಹಣ ಹಾಕಲಾಗಿದೆ ನೋಡಿ ಇಲ್ಲಿ ಪ್ರತಿ ಪ್ರದೇಶದ ಮೇಲೆ ಡಿಪೆಂಡ್ ಆಗಿರುತ್ತೆ ವೀಕ್ಷಕರೇ ಹಾಗಾಗಿ ಇಲ್ಲಿ ಅನೇಕ ಮಾಹಿತಿಗಳನ್ನು ನೀವು ಕೇಳ್ತೀರಾ ಸೊ ಅದರಲ್ಲಿ ಯಾವುದು ನಿಜ ಯಾವುದು ಕರೆಕ್ಟ್ ಅಂತ ನಿಮಗೆ ಗೊತ್ತಿರೋದಿಲ್ಲ ಹಾಗಾಗಿ ನೋಡಿ ನಮ್ಮ ಚಾನಲನ್ನು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ ನಾವು ನಿಮಗೆ ಇದೇ ತರಹದ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರ ಕೊಡ್ತವೆ